ಸಂಪೂರ್ಣ ಆರೋಗ್ಯ, ಸಂಪೂರ್ಣ ಸುಖ, ಶಾಂತಿ, ಯಾವುದೇ ರೀತಿಯ ಕೊರತೆ ಇಲ್ಲದ ನಿಶ್ಚಿಂತ ಚಕ್ರವರ್ತಿಗಳಾಗಿ ನೀವು ಬದುಕ್ತೀರಾ. ಆ ರಾಜ್ಯವನ್ನು ನಾನು ಮತ್ತೆ ತಂದು ಕೊಡ್ತೇನೆ ಅಂತೇಳಿ ಭಾರತದಲ್ಲಿ ಭಗವಂತ ಹೇಳ್ತಾ ಇದ್ದಾರೆ. ಇದೇ ಭಾರತದಲ್ಲಿ ಸ್ವರ್ಗ ಸ್ಥಾಪನೆ ಆಗ್ತಾ ಇದೆ. ನಾವೆಲ್ಲ ಒಂದೊಮ್ಮೆ ಬಂಗಾರ ತಟ್ಟೆಯಲ್ಲಿ ಊಟ ಮಾಡ್ತಿದ್ವಿ, ಬಂಗಾರದ ನಾಣ್ಯ ಚಲಾವಣೆ ಇತ್ತು, ಬಂಗಾರದ ಅರಮನೆ ವಾಸ, ಬಂಗಾರದ ಕಿರೀಟ ಸಿಂಹಾಸನ ಹಾಕೊಂಡು ರಾಜ್ಯಭಾರ ಮಾಡುವಂಥ ರಾಜರ ಕಾಲದಲ್ಲಿದ್ದವರು. ಬಂಗಾರ ಹೋಯ್ತು, ಬೆಳ್ಳಿ ಹೋಯ್ತು, ತಾಮ್ರ ಹೋಯ್ತು, ಕಬ್ಬಣ ಬಂದಿದೆ. ಕಬ್ಬಣ ಅಂದ್ರೆ ಸ್ಟೀಲ್ ಅಂತಾರೆ, ಸ್ಟೀಲ್ ಪ್ಲೇಟು ಊಟ ಮಾಡ್ತೀವಲ್ಲ ಅದು ಹೋಗಿ ಮದುವೆ ಮುಂಜೆಗೆ ಹೋದ್ರೆ ಪೇಪರ್ ಪ್ಲೇಟು, ಪ್ಲಾಸ್ಟಿಕ್ ಪ್ಲೇಟ್ ಕೊಡ್ತಾರೆ. ನಾವು ಆ ರೀತಿ ಇದ್ದವ್ರು ಈಗಾಗಿದ್ದೀವಿ ಅಂತ ಬಡವರ ಬಂಧು ಅಂತ ಅದಕ್ಕೆ ಭಗವಂತನಿಗೆ ಹೇಳ್ತಾರೆ. ನಾವು ಬಡವರಾಗಿದ್ವಿ, ಸಾಹುಕಾರ ಆಗ್ತಾ ಇದ್ದೀವಿ. ನಾವು ಮನುಷ್ಯರು ಹೇಗೆ ಹುಡ್ತೀವಿ, ಹೇಗೆ ಸಾಯ್ತೀವಿ ಅಂತ. ಹಣೆಯ ಮಧ್ಯಭಾಗದಲ್ಲಿ ಜ್ಯೋತಿ ಸ್ವರೂಪ ಆತ್ಮ ವಿರಾಜಮಾನಾಗಿದೆ. ನಮ್ಮೆಲ್ಲ ದೇಹದಲ್ಲಿ ಒಂದು ಚೈತನ್ಯ ಸ್ವರೂಪ ಆತ್ಮನ ಏನಿದೆ ಆ ಶಕ್ತಿ ನಾವಾಗಿದ್ದು, ಆ ಆತ್ಮಕ್ಕೆ ಸಾವಿಲ್ಲ, ದೇಹಕ್ಕೆ ಸಾವುಂಟು. ಈ ಶರೀರ ಅನ್ನೋಂಥದ್ದು ಮಣ್ಣಿಂದ ಕಾಯ ಮಣ್ಣಿಗಂತ ಇದು ವಿನಾಶಿಯಾಗಿದ್ದು, ಇದು ನಡೆಸುವಂಥ ಶಕ್ತಿ ಪ್ರಾಣಶಕ್ತಿಗೆ ಆತ್ಮ ಅಂತ ಹೇಳ್ತೇವೆ. ಆ ಆತ್ಮಕ್ಕೆ ಸಾವಿಲ್ಲ, ದೇಹಕ್ಕೆ ಸಾವುಂಟು. ನಾವು ಮಾಡಿದ್ದು ಮಾರಾಯ ಅಂತ ಕರ್ಮವನ್ನು ಮಾತ್ರ ತೆಗೆದುಕೊಂಡು ಹೋಗ್ತೇವೆ. ಒಳ್ಳೇದು ಮಾಡಿದ್ರೆ ಪುಣ್ಯಾತ್ಮ ಅನ್ಸ್ಕೋತೀವಿ, ಕೆಟ್ಟದ್ದು ಮಾಡಿದ್ರೆ ಪಾಪಾತ್ಮ ಅನ್ಸ್ಕೋತೀವಿ. ಅಂತಹ ಆತ್ಮಗಳಿಗೆ ತಂದೆ ಪರಮಾತ್ಮನಾಗಿದ್ದಾನೆ. ನಾವು ಹುಟ್ಟು ಸಾವು ಪಾಪ, ನೀವು ಸಾವಿಲ್ಲದ ಶಕ್ತಿಗಳು, ಅವಿನಾಶಿ ಆತ್ಮರು, ನಿರ್ಭಯ ಆತ್ಮರು. ನೀವು ಆತ್ಮಗಳಿಗೆ ತಂದೆ ನಾನು ಪರಮಾತ್ಮ ಸುಖ ಶಾಂತಿ ಕೊಡೋಕೆ ಬಂದಿದ್ದೀನಿ. ಕರೆಯೋದೆ ಶಿವ ಸಂದೇಶ ಕರೆಯೋದೆ ಅಂತ ಬರ್ದಿದ್ದಾರೆ. ಅದಕ್ಕೆ ಶಿವನೇ ಕರೀತಾರೆ, ನಾನಲ್ಲ. ನಾವ್ಯಾರು ಕರೀತಾ ಇಲ್ಲ. ನಮಗೂ ಆ ಪರಮಾತ್ಮ ತಂದೆ, ನಿಮಗೂ ಅವರೇ ತಂದೆ. ಯಾಕಂದ್ರೆ ನಾವೆಲ್ಲ ಅಣ್ತಂದ್ರು ಹಂಚ್ಕೊಂತೀವಿ. ನನ್ನ ಕೂಡಿ ಬಾಳಿದ್ರೆ ಸ್ವರ್ಗ ಸುಖ ಅಂತ ಕೂಡಿ ಬಾಳನ ಆ ಸ್ವರ್ಗ ಸುಖವನ್ನು ಎಲ್ಲರಿಗೂ ಹಂಚಕ್ಕೆ ಭಗವಂತ ಬಂದ್ಬಿಟ್ಟಿದ್ದಾನೆ. ನಾವ್ಯಾರು ಬೇರೆಯವ್ರು ಯಾರು ಇಲ್ಲ. ಈ ಭೂಮಿ ಮೇಲೆ ಬದುಕೋ ಎಲ್ಲ ಮನುಷ್ಯರು ಒಂದೇ ಕುಲ, ಒಂದೇ ಕುಟುಂಬ. ಹಾಗಾಗಿ ವಸುದೈವ ಕುಟುಂಬಕಂ ಅಂತಾರೆ. ಈ ಭೂಮಿ ಮೇಲೆ ಬದುಕೋರೆಲ್ಲ ನಾವು ಒಂದು family, one God one world family ಅಂತ. ಇಡೀ ಜಗತ್ತಿಗೆ ಒಬ್ಬನೇ ಭಗವಂತ ಅಂತ ನಾವು ಇಡೀ ಜಗತ್ತಿನ ನೂರ ನಲವತ್ತು ದೇಶದಲ್ಲಿ ಸಾರ್ತಾ ಇದ್ದೀವಿ. ಆ ಪರಮಾತ್ಮ ಶಿವ ಭಾರತದಲ್ಲೇ ಬರ್ತಾನೆ. ಯಾಕೆ ನಾವು ಇಷ್ಟೊಂದು ದೇವಸ್ಥಾನ ಕಟ್ಟಿ ಪೂಜೆ ಮಾಡಿದ್ವಿ, ವ್ರತ ಮಾಡಿದ್ವಿ, ಪರಮಾತ್ಮ ಹೆಸರಲ್ಲಿ ದಾನ ಧರ್ಮ ಮಾಡಿದ್ವಿ, ಎಲ್ಲ ಮಾಡಿದಕ್ಕೆ ಈಗ ಬಂದಿದ್ದಾನೆ. ಆ ಭಕ್ತಿಯ ಫಲ ಕೊಡೋದಕ್ಕೆ ಭಗವಂತ ಬಂದಾಗಿದೆ. ಆ ಖುಷಿಯನ್ನು ಎಲ್ರಿಗೂ ನೀವು ಹಂಚಿ. ನಾವೆಲ್ರಿಗೂ ಹೇಳ ಎಷ್ಟು ಹೇಳೋಕ್ಕಾಗುತ್ತೆ ಹೇಳಿ? ನಿಮ್ಮೂರವ್ರಿಗೆ, ನಿಮ್ಮ ಸಂಬಂಧಿಕರು ನೀವು ಹೇಳ್ಕೋಬೇಕು, ಮತ್ತು ಕರ್ಕೊಂಬರ್ಬೇಕು. ಅವಾಗ ಹೆಚ್ಚು ತಿಳ್ಕೊಬೋದು, ನೆಮ್ಮದಿ ನಿಶ್ಚಿಂತ ಮಾಡಿಬಿಡ್ತಾನೆ. ಜೀವನ ದೋಣಿ ಪಾರು ಮಾಡುವ ಅಂಬಿಗನಾಗಿ ಭಗವಂತ ಬಂದ್ಬಿಟ್ಟಿದ್ದಾನೆ. ನಮ್ಮೆಲ್ಲರ ಜೀವನ ದೋಣಿ ಪಾರವಾಗ್ತದೆ. ನಮ್ಮ ಬಡತನ ನೀಗಿ ಸಾಹುಕಾರ ರಾಜ್ಯ ಕೊಡ್ತಾನೆ, ದುಃಖದಿಂದ ಬಿಡುಗಡೆ ಮಾಡಿ ಸುಖಿಗಳನ್ನು ಮಾಡ್ತಾನೆ, ನರಕದಂಥ ಜಗತ್ತನ್ನು ಸ್ವರ್ಗ ಮಾಡ್ತಾನೆ. ನಮ್ಮಲ್ಲಿ ಮತ್ತೆ ಆ ಶಕ್ತಿ ತುಂಬಿ ಮುಕ್ತಿ ಕೊಟ್ಟು ಸ್ವರ್ಗದ ಆಸ್ತಿ ಕೊಟ್ಟು ಹೋಗ್ಬಿಡ್ತಾನೆ. ಕೇಳ್ತೀವಲ್ಲ, ನಾವು ಹೇಳ್ತಿರ್ತೀವಲ್ಲ, ಕಾಣದಂತೆ ಮಾಯವಾದ.